Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಟ್ಯೂಸ್ಡೇ ವ್ಲಾಗ್ ಇದು. ಸೊ ನೋಡಿದ ತಕ್ಷಣನೇ ಗೊತ್ತಾಗ್ತಾ ಇರುತ್ತೆ ನಾವೆಷ್ಟು ಟೆನ್ಷನ್ನಲ್ಲಿ TV ನೋಡ್ತಾ ಇದ್ದೀವಿ ಅಂತ.
18 ವರ್ಷದ ವನವಾಸ ಕಿಂಗ್ ಕೊಹ್ಲಿಗೆ ಮೋಕ್ಷ.
ಸೊ ಆಂಟಿ ಅಂಕಲ್ ಎಲ್ಲ ಊರಿಂದ ಬಂದಿದ್ದರು ಮ್ಯಾಚ್ ಫೈನಲ್ಸ್ ದಿನಾನೇ. ಸೊ ರಾತ್ರಿ ಊಟಕ್ಕೆ ಕರೆದಿದ್ದೆ, ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಬ್ಯುಸಿ ಆಗಿದ್ದೆ ನಾನು.
ಸೊ ಈ ಸತಿ ಕಪ್ಪು ನಮ್ದೇ, ಫುಲ್ ಖುಷಿ, RCB win ಆಗ್ಬಿಡ್ತು. ಈ ಸಲ RCB, ಈ ಸಲ ಕಪ್ಪು ನಮ್ದೇ.
ಸಾಕಲ್ಲ?
ಹಾಕು.
ನೋಡ್ಕೊಳ್ಳಿ ಮೇಡಮ್, ಸಾಕಾ ಇಷ್ಟೇ ಅಲ್ಲ?
ಸೊ ನಾವು RCB win ಆಗಿದ ತಕ್ಷಣವೇ ಆಚೆ ಕಡೆ ಒಂದು ರೌಂಡ್ ಹೋಗಿ ಬಂದ್ವಿ. ಮೊಬೈಲು ಸತ ಮರ್ತು ಹೋಗ್ಬಿಟ್ಟಿದ್ವಿ ನಾವು. ಸೊ ಎಲ್ಲ RCB fans ಪಟಾಕಿ ಹೊಡಿಯೋದು, ಡ್ಯಾನ್ಸ್ ಮಾಡೋದು, ಅವ್ರ ಜೊತೆ ನಾವು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿತ್ತು, 12, 12:15 ಆಗಿತ್ತು ನಾವು ಮನೆಗೆ ಬಂದಾಗ. ರೋಡಲ್ಲೆಲ್ಲ ಎಲ್ಲ ಫ್ಯಾನ್ಸು RCB ಅಂತ ಕಿರ್ಚಾಡ್ತಾ ಇದ್ರು. ಸೊ 18 ಇಯರ್ಸ್ ಕನಸು ನನಸಾಯಿತು, ಈ ಸಲ ಕಪ್ಪು ನಮ್ಮದೇ ಅಂತ ಫುಲ್ ಖುಷಿ ಆಗೋಯ್ತು. ಕರ್ನಾಟಕಕ್ಕೆ ಒಂದು ದೊಡ್ಡ ಕಿರೀಟ ಬಂದಂಗೆ ಆಯಿತು. ಸೊ RCB win ಆಗಿ ಕಪ್ಪು ಸತ ನಮ್ಮದೇ ಆಯಿತು. ಅದೊಂದು ಖುಷಿ ಒಂದು ಕಡೆ ಆದರೆ, ಅದರದ್ದು ನೆಕ್ಸ್ಟ್ ಡೇ ಸೊ ಎಲ್ಲ ಕ್ರಿಕೆಟರ್ಸ್ ಎಲ್ಲ ಬರ್ತಾರೆ ಬ್ಯಾಂಗ್ಳೂರಿಗೆ ಅಂತ ವಿಷಯ ಗೊತ್ತಾದ ಮೇಲಂತೂ ವಿಧಾನಸೌಧದ ಹತ್ರ ಫುಲ್ ಕ್ರೌಡ್ ಇತ್ತು. ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರನೂ ಫುಲ್ ಕ್ರೌಡ್ ಇತ್ತು. ಎಲ್ಲರೂ ವೇಟ್ ಮಾಡ್ತಾಯಿದ್ರು ಅವ್ರಿಗೆಲ್ಲ ವಿಶ್ ಮಾಡೋಕ್ಕೆ ಅಂತ RCB fans. But ಈ ಥರ ಘಟನೆ ಆಗೋಯ್ತು, ಕಾಲು ತುಳಿತ. ಅದರಲ್ಲಿ 11 ಜನ ತೀರಿ ಹೋಗಿದ್ದಾರೆ. ಸೊ ಕೆಲವರು ಹಾಸ್ಪಿಟಲಲ್ಲಿ ಅಡ್ಮಿಟ್ಟು ಸತ ಆಗಿದ್ದಾರೆ. ಅದನ್ನು ನಾವು TVಯಲ್ಲಿ ನೋಡಿಬಿಟ್ಟು ಭಾರಿನೇ ಬೇಜಾರಾಗೋಯ್ತು ಮನಸ್ಸಿಗೆ ನಮಗೂ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬೆಳಗ್ಗೆ ಸೆಲೆಬ್ರೇಟ್ ಮಾಡೋಣ, RCB win ಆಯಿತು ಅಂತ. ಸೊ ಈ ಘಟನೆನ ನೋಡಿಬಿಟ್ಟು ನಾವು ಎಲ್ಲರೂ ಕ್ಯಾನ್ಸಲ್ ಮಾಡಿದ್ವಿ, ಬೇಡ, ಈ ಥರ ಆಗಬಾರ್ದಾಗಿತ್ತು, ಆಗೋಗಿದೆ. ಸೊ ಸೆಲೆಬ್ರೇಟ್ ಮಾಡೋಕ್ಕೆ ನಿಜವಾಗ್ಲೂ ಮನಸ್ಸೇ ಬಂದಿಲ್ಲ ನಮಗೆ. ಇದೊಂಥರ ಅನ್ಯಾಯ ಸಾವು ಇದು. ಅವ್ರ ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ.
ಫ್ರೆಂಡ್ಸ್, ಇವತ್ತಿಂದ ನನ್ನ ಮಕ್ಕಳದು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. So first day of prep 1, ಅಂದರೆ LKG. So 9 ಓ ಕ್ಲಾಕಿಂದ ಸ್ಟಾರ್ಟು, 9ಇಂದ 1 ಓ ಕ್ಲಾಕು. ಬಟ್ ಇವತ್ತು 12 ಓ ಕ್ಲಾಕ್ ತನಕ ಅಷ್ಟೇ ಅಂತ ಹೇಳಿದ್ದಾರೆ, ಇವತ್ತು ಮತ್ತು ನಾಳೆ. ಆ್ಯಂಡ್ ಇವತ್ತು ಜೂನ್ 5 ಆಗಿರೋದ್ರಿಂದ ಎನ್ವಿರಾನ್ಮೆಂಟ್ ಡೇ, ಅಂದರೆ ಪರಿಸರ ದಿನಾಚರಣೆ. ಸೊ ಇವತ್ತು ಯೂನಿಫಾರ್ಮ್ ಇಲ್ಲ, ಕಲರ್ ಡ್ರೆಸ್ನ ಹಾಕೊಂಬನ್ನಿ ಅಂತ ಹೇಳಿದ್ದಾರೆ, ಗ್ರೀನ್ ಕಲರ್. ಸೊ ಗ್ರೀನ್ ಕಲರ್ ಫ್ರಾಕ್ನ ಹಾಕಿ ಕಳಿಸ್ಬೇಕು. ಆ್ಯಂಡ್ ನಮ್ಮದು ಮಾರ್ನಿಂಗ್ ರೊಟೀನ್ ಬೇಗನೆ ಸ್ಟಾರ್ಟ್ ಆಗುತ್ತೆ, ಯಾಕೆಂದರೆ ಅವ್ರಿಗೂ ಸತ ಸ್ಕೂಲು 9 ಓ ಕ್ಲಾಕ್ ಇರೋದ್ರಿಂದ ನಾನು ಸತ ಬೇಗ ಎದ್ದಿದ್ದೀನಿ. ಇವಾಗ ಗ್ರೀನ್ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಬ್ರೇಕ್ಫಾಸ್ಟ್ನೆಲ್ಲ ಪ್ರಿಪೇರ್ ಮಾಡಿ ಇವತ್ತು ಅವ್ರನ್ನೂ ಸ್ವಲ್ಪ ಬೇಗ ಎಬ್ಬರಿಸ್ಬೇಕು. ಆ್ಯಕ್ಚುಲಿ ತುಂಬ ದಿವಸ ಆಗಿತ್ತು ಬೇಗ ಎಬ್ಬರಿಸಿ ಅವ್ರನ್ನ. ನೋಡೋಣ, ಅಳ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಿನ್ನೆನೆ ಫುಲ್ ಪ್ರಿಪೇರ್ ಮಾಡಿಬಿಟ್ಟಿದ್ದೆ, ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಎದ್ದೇಳಿ ಅಂತ. ಸೊ ಖುಷಿಯಿಂದ ಇದ್ದಾರೆ, ಯಾಕೆಂದರೆ ಬ್ಯಾಗ್ ಹೊಸದು, ಬಾಟಲ್ ಪ್ರತಿಯೊಂದು ಹೊಸದಲ್ವಾ. ಸೊ ಫುಲ್ ಖುಷಿಯಲ್ಲಿದ್ದಾರೆ. ಆ್ಯಂಡ್ ನಿನ್ನೆ ಶೂಸ್ ಎಲ್ಲ ತರಕ್ಕೆ ಹೋಗಿದ್ವಿ, ಬುಕ್ಸ್ಗೆಲ್ಲ ರ್ಯಾಪರ್ ಎಲ್ಲ ಹಾಕಾಯ್ತು, ಎಲ್ಲ ಜೋಡ್ಸಾಯ್ತು. ನಿನ್ನೆ ಆಲ್ಮೋಸ್ಟ್ 12 ಓ ಕ್ಲಾಕ್ ತನಕ ಅದೇ ಕೆಲಸ ಆಗೋಯ್ತು, ಹೆಸರು ಬರಿ, ರ್ಯಾಪರ್ ಹಾಕು ಬುಕ್ಸ್ಗೆಲ್ಲ. ಸೊ ಫುಲ್ ಕೆಲಸ. ಸೊ ಇವತ್ತು ತಿಂಡಿ ಚಪಾತಿ ಮತ್ತು ಹೆಸರು ಕಾಳು ಪಲ್ಯ ಮಾಡೋಣ ಅಂತ. ಬಟ್ ಅವ್ರಿಗೆ ಇನ್ನೇನು ಮಾರ್ನಿಂಗ್ ನಾನು ರಾಗಿ ಸರಿನೇ ತಿನ್ಸೋದು. ಬ್ಯಾಗಿಗೆ, ಲಂಚ್ ಬ್ಯಾಗಿಗೆ, ಬಾಕ್ಸ್ಗೆ ಪಪ್ಪಾಯ ಹಾಕೊಳ್ಳೋಣ ಅಂತ. ಸೊ ಇವಾಗ ನಮ್ಮ ರೊಟೀನ್ ಸ್ಟಾರ್ಟ್ ಆಗುತ್ತೆ.
ಸೊ ಹೆಸರು ಕಾಳು ಪಲ್ಯಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹೆಚ್ಕೊತಾ ಇದ್ದೆ. ಮತ್ತು ಬೆಳ್ಳುಳ್ಳಿನೂ ಸತ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು, 8 ಓ ಕ್ಲಾಕು. ಸೊ ಮಕ್ಕಳನ್ನ ಎಬ್ಬರಿಸ್ತಾ ಇದ್ದೆ. ಆಲ್ಮೋಸ್ಟ್ 2.5 ತಿಂಗಳಿಂದ ಅವ್ರಿಗೆ ಎಬ್ಬರಿಸ್ತಾ ಇತ್ತಿಲ್ಲ. 9 ಓ ಕ್ಲಾಕ್ ತನಕ ಆರಾಮಾಗಿ ಮಲಗಿರೋರು. ಪ್ರೀ ನರ್ಸರಿ, ನರ್ಸರಿಗೂ ಅಷ್ಟೇ 8:30, 8:45 ಹಂಗೆ ಎಬ್ಬರಿಸ್ತಾ ಇದ್ದೆ. 9:30ಗೆ ಸ್ಕೂಲಿತ್ತು. ಬಟ್ ಇವಾಗ ಪ್ರೆಪ್ 1 ಅಲ್ವಾ, 9 ಓ ಕ್ಲಾಕಿಂದನೇ ಸ್ಕೂಲು ಸ್ಟಾರ್ಟ್ ಆಗುತ್ತೆ. ಸೊ 8 ಓ ಕ್ಲಾಕಿಗೆ ಅವ್ರನ್ನ ಎಬ್ರಿಸ್ಬೇಕು, ಯಾಕೆಂದರೆ ತಿನ್ನಿಸಿ ಸ್ನಾನ ಮಾಡಿಸಿ ರೆಡಿ ಮಾಡೋ ಅಷ್ಟಿಗೆ ನನಗೆ 1 ಅವರ್ ಬೇಕಾಗತ್ತೆ. ಸೊ ಅದಕ್ಕೇ ಎಬ್ರಿಸ್ತಾ ಇದ್ದೆ. ಅವ್ರಿಗೆ ಎದ್ದೇಳೋಕ್ಕೆ ಒಂಚೂರು ಮನಸ್ಸೇ ಇಲ್ಲ, ಕುಯ್ಮಿ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಜೋರು ಮಾಡಿ ಎಬ್ರಿಸಿದ್ರೆ ಅತ್ತು ಬಿಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಪೂಸಿ ಮಾಡಿ, ಚಿನ್ನು ಬಂಗಾರಿ ಎದ್ದೇಳ್ರಿ, ಫಸ್ಟ್ ಡೇ, ಹೊಸ ಬ್ಯಾಗು ಎಲ್ಲ ತೊಗೊಂಡು ಹೋಗ್ಬೋದು ನೀವು ಅಂತ ಹೇಳಿ ಎಬ್ರಿಸ್ದೆ. ಅವ್ರನ್ನ ಎಬ್ರಿಸಿ ರಾಗಿ ಸರಿ ಎಲ್ಲ ರೆಡಿ ಮಾಡಿದೆ. ಸೊ ಕಣ್ಣು ಮುಚ್ಕೊಂಡೇ ಅವರು ಬ್ರಷ್ ಎಲ್ಲ ಮಾಡ್ತಾಯಿದ್ರು. ನನಗೇನೆ ಪಾಪ ಅನ್ನಿಸ್ತು, ಬಟ್ ಆಪ್ಷನ್ ಇಲ್ಲ, ಸ್ಕೂಲಿಗೆ ಕಳಿಸ್ಲೇಬೇಕು. ಸೊ ಬ್ರಷ್ ಮಾಡಾದಮೇಲೆ ರಾಗಿ ಸರಿನ ತಿನ್ನಿಸ್ತಾ ಇದ್ದೆ.
ಬಾಯ್ ಚುಕ್ಕಿ, ಬಾಯ್ ಚುಕ್ಕಿ, ನಾನು ಬರ್ತೀನಿ ಇವತ್ತು. ಚುಕ್ಕಿ ಎಲ್ಲೋಡೆ? ಬಾಯ್.
ಮೂಗು ಕೈಗೆ ಇಟ್ಕೊಂತ ಇದೀಯಾ? ಹಂಗಂದ.
ಸೊ ರಾಗಿ ಸರಿ ತಿನ್ಸಾದ್ಮೇಲೆ ಅವರನ್ನ ಸ್ನಾನಕ್ಕೆ ಕರ್ಕೊಂಡು ಹೋದೆ. ನಾನು ದೊಡ್ಡ ಮಗಳಿಗೆ ಹಿಂದಿನ ದಿನವೇ ತಲೆ ಸ್ನಾನನ ಮಾಡಿಸಿದ್ದೆ. ಏಕೆಂದರೆ ಬೆಳಗ್ಗೆ ಮಾಡಿಸಿದ್ರೆ ಶೀತ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಯೂಶ್ವಲಿ ಸ್ಕೂಲ್ ಇದ್ದಾಗ ಮಾಡಿಸೋದೇ ಇಲ್ಲ, ವೀಕೆಂಡ್ಸಲ್ಲೇ ಅವರಿಗೆ ತಲೆ ಸ್ನಾನನ ಮಾಡಿಸೋದು. ಬಟ್ ನನ್ನ ಎರಡನೇ ಮಗಳು ಮಮ್ಮಿ ಮನೇಲಿ ಇದ್ಲು, ಅದಕ್ಕೆ ಅವಳಿಗೆ ತಲೆ ಸ್ನಾನನ ಮಾಡ್ಸೋಕ್ಕೆ ಆಗಿತ್ತಿಲ್ಲ. ಸೊ ಪಾಪ ಬೆಳಗ್ಗೆ ಅವಳಿಗೆ ತಲೆ ಸ್ನಾನನ ಮಾಡಿಸ್ದೆ, ಏಕೆಂದರೆ ಫಸ್ಟ್ ಡೇ ಸ್ಕೂಲ್ಗೆ ಹೋಗೋದು ಅಂತ ಅಂದ್ಬಿಟ್ಟು ಅವಳಿಗೆ ತಲೆ ಸ್ನಾನ ಮಾಡಿಸಿ ಚೆನ್ನಾಗಿ ಒರೆಸ್ದೆ.
ಹೇಳು, ಪ್ರೇಯರ್ ಮಾಡಿ ಮಾಡು. ವಕ್ರತುಂಡ. ಹಾಂ, ಹೇಳು ಹೇಳು ಬೇಗ. ನಮಸ್ಕಾರ ಮಾಡಿ, ನಮಸ್ಕಾರ ಮಾಡು ನಿಧಿ ಸಿರಿ. ಹಾಂ, ಒಳಗಡೆ ಹೋಗಿ. ಎಲ್ಲ ಮಮ್ಮಿಗೂ ಕೈ ಮುಗಿ. ಓಕೆನಾ? ಅದಾಗಲ್ಲ, ಸಿಗಲ್ಲ. ಹಾಂ, ಓಕೆ. ಗಣೇಶ, ಒಳ್ಳೇದು ಮಾಡಪ್ಪ. ಹಾಂ ಹಾಂ, ಒಳ್ಳೆ ಬುದ್ಧಿ ಕೊಡು.
ಮಕ್ಕಳು ದೇವರಿಗೆ ನಮಸ್ಕಾರ ಮಾಡಿ ಹೊರಟರು ಸ್ಕೂಲ್ಗೆ.
ಚಿನ್ನಿ, ಸ್ಕೂಲ್ ರೆಡಿ? ನಿಧಿ ಸ್ಕೂಲಿಗೆ ರೆಡಿ?
ಇದು ಅವ್ರ ಡಾಲು. ಸೊ ಡಾಲಿಗೆ ಬ್ಯಾಗು ಮತ್ತು ಲಂಚ್ ಬ್ಯಾಗು ಎಲ್ಲ ಇಟ್ಟಿದ್ದಾರೆ. ಇವಾಗ ಅದನ್ನೇ ಇವ್ರು ತೊಗೊಂಡು ಹೋಗಬೇಕು. ಓಕೆ ನಿಧಿ?
ಅಮ್ಮ, ನೋಡಿ ನಂದು.
ಹೊಸದಾ? ಒಂದು ತೋರಿಸು. ಹೊಸ ಲಂಚ್ ಬ್ಯಾಗಾ?
ನಾನು ತಂದು ಕೊಡಿತೀನಿ.
ಲಂಚ್ ಬ್ಯಾಗ್ ಹೊಸದಾ? ಓಕೆ.
ನಂಗೆ ಯಾರು?
ಇಲ್ಲ, ಹೊಸ ಲಂಚ್ ಬ್ಯಾಗಾ? ಓಕೆ.
ಯಾರು ಕೊಟ್ಟಿದ್ರು?
ಸುಕ್ಷ ಬರ್ಡೇದು. ಹಾಂ, ಮಕ್ಕಳನ್ನ ರೆಡಿ ಮಾಡಾಯಿತು. ಇವಾಗ ಟೈಮ್ ಬಂದ್ಬಿಟ್ಟು 9 o'clock. ಇವಾಗ ಹೋಗಿ ಬಿಟ್ಟು ಬರಬೇಕು ಆ್ಯಂಡ್ ಬುಕ್ಸ್ನೆಲ್ಲ ತೊಗೊಂಡು ಹೋಗಬೇಕು. ಪಾಪ ಅವ್ರ ಕೈಲಿ ಆಗಿಲ್ಲ, ನಾನೆಲ್ಲ ತೊಗೊಂಡು ಹೋಗಿ ಕೊಡ್ತೀನಿ. ನಡಿ ಹೋಗೋಣ. ಬ್ಯಾಗ್ ಹಾಕ್ಕೊಡ್ರಿ. ಇದು ಬೇಡ, ಅದು ಆಮೇಲೆ ತೊಗೊಂಡು ಹೋಗ್ತಾನೆ.
ತಗೋ ಇದನ್ನು.
ಇದಿಟ್ಟಿರು ಆಮೇಲೆ. ನಾನು ಇವಾಗ ಬುಕ್ಸ್ ತೊಗೊಂಡು ಹೋಗ್ತೀನಿ. ಬುಕ್ಸ್ ತೊಗೊಂಬರ್ತೀನಿ ನಡಿ. ಬ್ಯಾಗ್ ಅಷ್ಟೇ ಹಾಕು. ಬಾ ಬಾ ಬಾ.
ಬಾಬಾ.
ನಿಧಿ, ಸಿರಿ, ಕಮ್. ಚಪ್ಪಲ್ ಹಾಕು, ಚಪ್ಪಲ್ ಹಾಕು, ಚಪ್ಪಲ್ ಅದಲ್ಲ, ಶೂಸ್ ನಾಳೆ. ಚಪ್ಪಲ್ ಹಾಕು. ನಡಿ ನಡಿ ಒಡಚಿನಿ.
ಯೂಶಲಿ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣವೇ ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡಿ ಆಚೆ ಕಡೆ ಒಂದೆರಡು ನಿಮಿಷ ನಿಂತ್ಕೊಂಡು, ಮನೆ ಮುಂದೆ ಮರಗಳೆಲ್ಲ ಇದೆ, ಸೊ ಅದರದ್ದು ತಂಪಾದ ಗಾಳಿ ಬೀಸುತ್ತಲ್ಲ, ಸೊ ಮನಸ್ಸಿಗಂತೂ ಒಂಥರ ಖುಷಿ ಸಿಗುತ್ತೆ. ಅವತ್ತಿನ ದಿನ ಅಂತೂ ಫುಲ್ ಲವಲವಿಕೆಯಿಂದ ನಾನು ಕೆಲಸನೆಲ್ಲ ಮಾಡ್ತೀನಿ. ಸೊ ಅದು ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಆಮೇಲೆ ನಾನು ಅಡುಗೆ ಮನೇಲಿ ಗ್ರೀನ್ ಟೀ ಮಾಡಿಕೊಂಡು ಬ್ರೇಕ್ಫಾಸ್ಟ್ನೆಲ್ಲ ಪ್ರಿಪೇರ್ ಮಾಡ್ತೀನಿ. ಬಟ್ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಮೇಲಿಂದ, ಅಂದರೆ ಇವತ್ತಿಂದ, ಸೊ ನನಗೆ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗಿದೆ. ಏಕೆಂದರೆ ಮಕ್ಕಳಿಗೆ ಬೇಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಎಲ್ಲ ಕೆಲಸನ ಮಾಡಿ ಮಕ್ಕಳನ್ನ ಎಬ್ರಿಸೋಷ್ಟಿಗೆ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೆ ಆಚೆ ಕಡೆ ಬಾಗಿಲು ನೀರೆಲ್ಲ ಪೆಂಡಿಂಗಿಗೆ ಬಿಟ್ಟು ಮಕ್ಕಳನ್ನ ಎಬ್ರಿಸಿ ಅವ್ರನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿ ಆದಮೇಲೆ ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕ್ತಾ ಇದ್ದೆ. ಆ್ಯಕ್ಚುಲಿ ನಾನು ಸತ ಫಸ್ಟ್ ಟೈಮು ಈ ರೊಟೀನ್ಗೆ ನಾನು ಸತ ಅಡ್ಜಸ್ಟ್ ಆಗಬೇಕು. ಸೊ ಇನ್ನೊಂದು ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಆಮೇಲೆ ಮಕ್ಕಳನ್ನ ಎಬ್ರಿಸಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಚೆ ಕಡೆ ಬಟ್ಟೆ ಎಲ್ಲ ಒಣಗಿತ್ತು. ಸೊ ನಾನು ತಕ್ಕೊತಾ ಇದ್ದೆ, ಪಕ್ಕದ ಮನೆ ಆಂಟಿನೂ ಸತ ಬಟ್ಟೆನೆಲ್ಲ ತೆಗಿತಾ ಇದ್ರು. ಸೊ ಎಲ್ಲ ಮಡ್ಚಿಟ್ಟು ವಾರ್ಡ್ರೋಬ್ಗೆ ಜೋಡಿಸ್ದೆ. ತೆಂಗಿನ ತುರಿ ಖಾಲಿಯಾಗಿಬಿಟ್ಟಿತ್ತು. ಸೊ ಅದಕ್ಕೆ ಎಲ್ಲ ತುರಿತಾ ಇದ್ದೆ. ಫಸ್ಟೆಲ್ಲ ನನಗೆ ತೆಂಗಿನಕಾಯಿ ತುರಿಯೋಕ್ಕೆ ಬರ್ತಾ ಇತ್ತಿಲ್ಲ, ಮದ್ದಿದ್ದು ಮಾತ್ರ ತುರಿದು ಬಿಡ್ತಾ ಇದ್ದೆ. ಸೊ ಅಮ್ಮ ಮತ್ತು ಅತ್ತೆ ಎಲ್ಲ ಫಸ್ಟು ಸೈಡೆಲ್ಲ ತುರಿದ್ಬಿಟ್ಟು ಆಮೇಲೆ ಮದ್ದಿದ್ದನ್ನ ತುರಿ ಅಂತ ಹೇಳ್ಕೊಟ್ಟಿದ್ರು. ಸೊ ನಾನು ಇವಾಗ ಅದೇ ಥರ ಮಾಡ್ತಾ ಇದ್ದೀನಿ. ಸೊ ಹೆಸರು ಕಾಳು ಪಲ್ಯಕ್ಕೆ ಎಲ್ಲ ಹೆಚ್ಚಿಟ್ಟಿದ್ನಲ್ಲ, ಸೊ ಇವಾಗ ಅದನ್ನು ಒಗ್ಗರಣೆನ ಹಾಕ್ತಾ ಇದ್ದೆ. ಸೊ ನಮ್ಮನೆಗೆ ರೊಟ್ಟಿಗೆ ಮತ್ತು ಚಪಾತಿಗೆ ಒಂದು ಆಂಟಿ ಬರ್ತಾರೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಸೊ ಅವರು ಬಂದಿದ್ದರು, ಚಪಾತಿನ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ಹಾಗೆ ಮಾತಾಡ್ಕೊಂಡು ಹೆಸರು ಕಾಳು ಪಲ್ಯನ ಮಾಡ್ತಾಯಿದ್ದೆ. ಸೊ ತುಂಬಾ ಸಿಂಪಲ್ ಆದ ರೆಸಿಪಿ ಹೆಸರು ಕಾಳು ಪಲ್ಯ. ದಿಢೀರಂತ ಮಾಡಿಬಿಡ್ಬೋದು. ತರಕಾರಿ ಏನೂ ಇಲ್ಲ ಅಂದಾಗ ಹೆಸರು ಕಾಳು ಪಲ್ಯನ ಚಪಾತಿಗೆ ಮಾಡಿಕೊಂಡು ತಿನ್ಬೋದು. ಸಖತ್ತು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಸೊ ಎಣ್ಣೆನ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ಅದಕ್ಕೇ ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ, ಒಂದು 4-5 ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು. ನಾನೊಂದು 5-6 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಸೊ ಈರುಳ್ಳಿ ಫ್ರೈ ಆಗಲಿ ಅಂತ ಸ್ವಲ್ಪ ಉಪ್ಪು ಸತ್ತ ಹಾಕ್ಕೊಂಡಿದ್ದೀನಿ, ಆವಾಗ ಬೇಗ ಫ್ರೈ ಆಗುತ್ತೆ ಅಂತ. ಲೈಟ್ ಬ್ರೌನ್ ಕಲರ್ ಬಂದ ಮೇಲೆ ಅದಕ್ಕೆ 1-1.5 ಸ್ಪೂನಷ್ಟು ಸಾಂಬಾರು ಪುಡಿ, ತೆಂಗಿನಕಾಯಿ ತುರಿ, ಮತ್ತು ನಾನು ಹೆಸರು ಕಾಳೇನು ನೆನೆಸಿಲ್ಲ, ಹಾಗೇನೆ ಕಾಳನ್ನೇ ವಾಶ್ ಮಾಡಿ ಹೆಸರು ಕಾಳನ್ನೇ ಹಾಕ್ತಾಯಿದ್ದೀನಿ ಡೈರೆಕ್ಟ್ ಕುಕ್ಕರ್ಗೆ. ಸೊ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಲಿಕ್ವಿಡ್ ಬೇಕು ಅಂದರೆ ಲಿಕ್ವಿಡ್ ಆಗಿ, ಅಂದರೆ ಜಾಸ್ತಿ ನೀರು ಹಾಕೋಬೋದು. ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊ ಅದನ್ನು ಇವಾಗ ಕ್ಲೋಸ್ ಮಾಡಿ ಒಂದು 3-4 ವಿಷಲ್ ಆಗಬೇಕಾಗತ್ತೆ, ಯಾಕೆಂದರೆ ಕಾಳು ನಾವೇನು ನೆನೆಸಿಲ್ವಲ್ಲ ಅದಕ್ಕೋಸ್ಕರ. ಸೊ ಆಂಟಿ ಚಪಾತಿನೆಲ್ಲ ರೆಡಿ ಮಾಡ್ತಾಯಿದ್ರು. ತುಂಬ ಸಾಫ್ಟಾಗಿ ಚಪಾತಿ ಎಲ್ಲ ಬರುತ್ತೆ ಮತ್ತು ದೊಡ್ಡದಾಗಿ ಲಟ್ಟಿಸ್ತಾರೆ ಚಪಾತಿನ. ಸೊ ನಾನು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂತ ಪಪ್ಪಾಯನ ಎಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೆ. ಅದ್ರ ಜೊತೆಗೆ ಅವರಿಗೆ ಸೌತೆಕಾಯಿ ಅಂದರೆ ತುಂಬಾ ಇಷ್ಟ. ಸೊ ಉಪ್ಪಾಕಿ ಅದನ್ನು ಸತ ಹಾಕಿದ್ದೀನಿ. ಮತ್ತು ಒಣ ದ್ರಾಕ್ಷಿ, ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತುಂಬಾ ಒಳ್ಳೆಯದಲ್ವ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಅದನ್ನು ಸತ ಕೊಟ್ಟು ರೆಡಿ ಮಾಡಿ ಕೊಟ್ಟು ಬಂದೆ ಸ್ಕೂಲಿಗೆ. ಸೊ ಚಪಾತಿ, ಹೆಸರು ಕಾಳು ಪಲ್ಯ ಎಲ್ಲ ತಿಂದು ಆದಮೇಲೆ ಸ್ವಲ್ಪ ಪಪ್ಪಾಯ ಪೀಸು ಮಿಕ್ಕಿತ್ತಲ್ಲ, ಅದನ್ನು ಮುಖಕ್ಕೆ ಹಚ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಒಂದು 15-20 ಮಿನಿಟ್ಸ್ ಬಿಟ್ಟು ನಾನು ಸತ ಸ್ನಾನ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮಕ್ಕಳು ಸತ ಬಂದೇ ಬಿಟ್ಟರು. ಯಾಕೆಂದರೆ ಬೇಗನೆ ಕಳಿಸಿದ್ರು, ಒಂದು 2 ಡೇಸು, ಮಂಡೆಯಿಂದ ರೆಗ್ಯುಲರ್ ಟೈಮಿಂಗ್ಸು ಅಂತ ಹೇಳಿದರು.
ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಬಂದೆ. ಸೊ ಫುಲ್ ಫ್ರೆಶ್ ಅಪ್ ಆದೆ, ಪಪಾಯ ಎಲ್ಲ ಹಚ್ಕೊಂಡಿದ್ದೆ. ಸೊ ನನಗಂತೂ ಸಖತ್ತಾಗಿ ಇಷ್ಟ ಆಯಿತು, ಯಾಕೆಂದರೆ ವೀಕೆಂಡ್ಸಲ್ಲಿ ಫಂಕ್ಷನ್ಸ್ ಇದೆ. ಸೊ ಅದಕ್ಕೆ ಹಚ್ಕೊತಾ ಇದ್ದೀನಿ ಪಪಾಯ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ವ್ಲಾಗ್ಸಲ್ಲಿ, ನಾನು ಹೆಚ್ಕೋಬೇಕಂದ್ರೆ ಲೈಕ್ ಟೊಮ್ಯಾಟೊ ಇಲ್ಲ ಸೌತೆಕಾಯಿ, ಪಪಾಯ ಅದನ್ನೆಲ್ಲ ಒಂದೆರಡು ಸ್ಲೈಸ್ನ ತಗೊಂಡು ಮುಖಕ್ಕೆ ಹಚ್ಕೊತಾ ಇರ್ತೀನಿ. ಸೊ ಫುಲ್ ಫ್ರೆಶ್ ಆಗಿದೆ ನನ್ನ ಮುಖ ಇವಾಗಂತೂ. ಮಕ್ಕಳು ಸ್ಕೂಲಿಂದ ಬಂದರು 12 ಓ ಕ್ಲಾಕ್ ಹಾಗೆ. ಸೊ ಅವರಿಗೆ ಚಪಾತಿಗೆ ತುಪ್ಪ ಎಲ್ಲ ಸವರ್ಕೊಂಡು, ಮತ್ತು ಅದಕ್ಕೆ ಹೆಸರು ಕಾಳು ಪಲ್ಯ ಮಾಡಿದ್ನಲ್ಲ, ಸೊ ಅದನ್ನು ಎಲ್ಲ ಹಚ್ಚಿ ತಿನ್ನಿಸಿ ಇವಾಗ ಆಟ ಆಡ್ತಾ ಇದ್ದಾರೆ ನಮ್ಮ ಓನರ್ ಮೊಮ್ಮಗಳ ಜೊತೆ. ಸೊ ಅವ್ರಿಗಂತೂ ಫುಲ್ ಖುಷಿ ಅವಳ ಜೊತೆ ಆಟ ಆಡೋದು. ಸೊ ಫಸ್ಟ್ ಡೇ ಸ್ಕೂಲು ಚೆನ್ನಾಗಿತ್ತು, ಬೇರೆ ಮ್ಯಾಮು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇವಾಗ ಲಂಚ್ಗೆ ಪಲಾವ್ನ ಪ್ರಿಪೇರ್ ಮಾಡಬೇಕು. ಸೊ ಎಲ್ಲ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಒಗ್ಗರಣೆ ಹಾಕಿ ಕೂಗ್ಸಿದ್ರೆ ಪಲಾವ್ ರೆಡಿ ಆಯಿತು.
ಪಲಾವು ಕೂಡ ತುಂಬಾ ಈಸಿಯಾಗಿ ಬೇಗ ಮಾಡ್ಕೊಂಡು ಬಿಡ್ಬೋದು. ಬಟ್ ತರಕಾರಿ ಹೆಚ್ಚೋದೇ ಸ್ವಲ್ಪ ಟೈಮ್ ತಗೊಳುತ್ತೆ. ಅದರ್ವೈಸ್ ಒಗ್ಗರಣೆ ಹಾಕಿ ಅಕ್ಕಿ ಹಾಕಿಬಿಟ್ರೆ ಸೊ ಪಲಾವ್ ರೆಡಿ ಆಗಿಬಿಡುತ್ತೆ. ನಾನಂತೂ ಪಲಾವ್ಗೆ ಖಾರದ ಪುಡಿ ಹಾಕಿ ಮಾಡೋದು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡ್ತಾರೆ.
ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದ್ರದ್ದು ಅರೋಮಾನೇ ಬೇರೆ ಥರ ಬರುತ್ತೆ. ಇಲ್ಲ ಬೆಳ್ಳುಳ್ಳಿನ ಕೆಚ್ಚಿ ಹಾಕ್ಬಿಟ್ರೆ ಯಾವ್ದಾದ್ರು ಒಗ್ಗರಣೆಗೆ ಅದು ಕೂಡ ಸೂಪರಾಗಿ ಅರೋಮಾ ಬರುತ್ತೆ. ನನಗಂತೂ ಸಖತ್ ಇಷ್ಟ ಬೆಳ್ಳುಳ್ಳಿನ ಗೆಜ್ಜಿಬಿಟ್ಟು ಹಾಕೋದು ಯಾವ್ದಾದ್ರು ಅಡುಗೆಗೆ ಅಂದರೆ. ಸೊ ಬೇಬಿ ಕಾರ್ನು ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಅದು ಕೂಡ ಚೆನ್ನಾಗಿರುತ್ತೆ ಪಲಾವ್ಗೆಲ್ಲ ಹಾಕಿದರೆ.
ತುಂಬ ಲಾಂಗ್ ಬ್ಯಾಕ್ ನಾನು ವೆಜ್ ಪಲಾವ್ ಹೇಗೆ ಮಾಡೋದು ಅಂತ ತೋರಿಸಿದ್ದೆ ರೆಸಿಪಿನ. ಇವಾಗೇನು ಮತ್ತೆ ನಾನೇನು ತೋರ್ಸೋಕ್ಕೆ ಹೋಗಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. Thank you for watching and bye bye.